ನಮ್ಮ ತಾರಾ ಅವ್ರಿಗೆ ಡಾಕ್ಟರೇಟ್ ಬಂದಿರೋದು ಬಹಳ ಸಂತೋಷ ಆಗ್ತಾ ಇದೆ. ತಾರಾ ಏನೇ ಮಾಡಿದ್ರು, ಯಾವುದೇ ಕೆಲಸ ಆಗಲಿ, ಅಚ್ಚುಕಟ್ಟಾಗಿ ಬಹಳ ಸುಂದರವಾಗಿ ಆ ಕೆಲಸನ ನಿಭಾಯಿಸ್ತಾರೆ. ಸೊ ಹಾಗಾಗಿ ಅವ್ರಿಗೆ ಡಾಕ್ಟರೇಟ್ ಬಂದಿದ್ದು ದೊಡ್ಡದೇನಲ್ಲ, she deserves it. ಬಹಳ ಸಂತೋಷ ಆಗ್ತಿದೆ. ದೇವರ ಆಕೆಗೆ ಹೀಗೇನೆ ಅನೇಕ ಅನೇಕ ಒಂದು ಪ್ರಶಸ್ತಿಗಳು ಬಂದು ಆರೋಗ್ಯ ಕೊಟ್ಟು ದೇವರು ಆಕೆ ಆಸೆನೆಲ್ಲ ತೀರಿಸ್ಲಿ ಅಂತ ದೇವರ.
ತಾರಾ ಬಗ್ಗೆ ಹೇಳ್ಬೇಕು ಅಂದ್ರೆ ಆ ತಾರದಲ್ಲೇ ಒಂದು ಅರ್ಥ ಇದೆ, ಸ್ಟಾರ್ ಅಂತ. She is really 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 real star ಅಂತ ಹೇಳ್ಬೇಕು. ಒಳ್ಳೆ ಮನಸ್ಸಿರೋರು. And they'll say the I mean, heart is mirror of the face ಅಂತ ಹೇಳ್ತಾರೆ. ಸೊ ಅವ್ರ ಫೇಸಲ್ಲಿ ಎಷ್ಟು ನಗು ಮುಖ, that heartful love ಇದೆ. You can see how good heart she got. ನಿಜವಾಗ್ಲೂ ತುಂಬ ತುಂಬ ಖುಷಿ ಆಗುತ್ತೆ ಅಂತ ಒಂದು co star from the beginning of thirty ಇಯರ್ಸಿಂದ ನನ್ನ ಜೊತೆಯಲ್ಲಿ ನಾವಿಬ್ಬರು ಆ್ಯಕ್ಟ್ ಮಾಡಿರೋ ಪಿಕ್ಚರ್ಸು, ಹಾಗೆ ನಾವಿಬ್ಬರು ಸ್ಪೆಂಡ್ ಮಾಡಿರೋ ದಿವಸ ನೆನ್ಸ್ಕೊಂಡ್ರೆ that's all sweet and memories in life. And ಅದು ತಾರಾ ಫ್ರಮ್ the ಬಿಗಿನಿಂಗಿಂದ, ಮೊದಲನೆಯಿಂದ ಅವ್ರು ಹೆಂಗಿದಾರೋ ಇವಾಗಲೂ ಹಂಗೆ ಆ ಒಂದು ನಗು, ಆ ಒಂದು ಪ್ರೀತಿ, ಆ ಒಂದು ಲವ್, ಆ ಒಂದು truth in her face, in her heart. ತುಂಬ she is really really very very sweet person, down to earth. ಯಾವಾಗಲೂ no words to tell about her. ತುಂಬ she is a lovely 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 lady. And even ಅವ್ರ ಹಸ್ಬೆಂಡ್ ವೇಣು ಅವರಾಗಲಿ, ಅವರು ಫೋಟೋಗ್ರಫಿ ನಮ್ಮ ಪ್ರೊಡಕ್ಷನಲ್ಲಿ ಮಾಡಿದ್ರು. He is also, ಅವರು ಏನು ಮಾತ್ರ ನಾಚಿಕೆ ಪಟ್ಕೊಂಡು, he is also very shy person. I am I am feeling proud, I am feeling happy that I got such a beautiful friend. Tara, I love you.
ಎಲ್ರಿಗೂ ನಮಸ್ಕಾರ. ಹಲವು ದಶಕಗಳಿಂದ ಶ್ರೀಮತಿ ತಾರಾ ಅನುರಾಧ ಅವರು ಕನ್ನಡಿಗರನ್ನ, ದಕ್ಷಿಣ ಭಾರತೀಯರನ್ನ ತಮ್ಮ ಅಪರೂಪದ ಅಭಿನಯದ ಮೂಲಕ ರಂಜಿಸ್ತಾ ಇರೋದು ನಮ್ಮೆಲ್ರಿಗೂ ಗೊತ್ತಿರುವಂತಹ ವಿಷಯ. ಇವತ್ತು ಸ್ವಲ್ಪ ಹೆಚ್ಚಿನ ವಿಶೇಷ, ಆಕೆಗೆ ಆಮ್, ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್, ಆನರರಿ ಡಾಕ್ಟರೇಟ್ ಪದವಿಯನ್ನ ನೀಡಲಾಗಿದೆ. ಆ ಸಂಭ್ರಮವನ್ನ ಅವ್ರು ಮಾತ್ರ ಮಾಡ್ಕೋಬೋದಾಗಿತ್ತು, ಆದ್ರೆ ಅವ್ರು ಹಾಗೆ ಮಾಡಿಲ್ಲ. ನಮ್ಮೆಲ್ಲರನ್ನ ಒಟ್ಟಿಗೆ ಸೇರಿಸಿ, ಅಂದ್ರೆ ಅನೇಕ ಕಲಾವಿದರು, ಬೇರೆ ಬೇರೆ ತಲಾ ತಲೆಮಾರಿನ ಕಲಾವಿದರನ್ನೆಲ್ಲ ಕಲಾವಿದೆಯರನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದಷ್ಟು ಹಾಡು, ಹರಟೆ, ಕುಣಿತ ಎಲ್ಲವೂ ಮಾಡಿ ನಮ್ಗೆ ಹೊಟ್ಟೆ ತುಂಬಾ ಊಟನೂ ಹಾಕಿ ಕೈಗೆ ಬಾಗ್ನಾನು ಕೊಟ್ಟು ನಮ್ಮನ್ನ ಕಳಿಸ್ಕೊಡ್ತಾ ಇದ್ದಾರೆ. ಅವರು ಚಿರಕಾಲ ಹೀಗೆ ಆ, ನಮ್ಮೆಲ್ಲರನ್ನ, ಕನ್ನಡಿಗರನ್ನ ರಂಜಿಸ್ತಾ ಇರ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೇನೆ.
ತಾರಾ, ನೀನ್ ನಂಗೆ ಅತ್ಯಂತ ಪ್ರೀತಿಯಾದ ಹುಡುಗಿ. ಎರಡು ಕಾರಣ, ನೀನ್ ನಂಗೆ ಪಿಕ್ಚರ್ ಹೀರೋಯಿನ್, ನನ್ನ ಎರಡನೇ ಸಿನಿಮಾಗೆ ನೀನ್ ಹೀರೋಯಿನ್ ನಾಯಕಿಯಾಗಿ ಬಂದೆ. ಅಷ್ಟೊಂದು ಆತ್ಮೀಯತೆಯಿಂದ ಆ ಚಿತ್ರೀಕರಣದಲ್ಲಿ ಪಾಲ್ಗೊಂಡೆ. ಆ ಸಿನಿಮಾ ತುಂಬಾ ಯಶಸ್ವಿ ಆಯಿತು. ಅತ್ಯಂತ ಸರಳವಾಗಿ ನಮ್ಮ ಮನೆ ಮಗಳಾಗೇನೆ ನೀನಿದ್ದೆ. ನಾನು ಯಾವತ್ತೂ ಮರೆಯಕ್ಕಾಗಲ್ಲ. ಅಲ್ಲಿಂದ ಪ್ರಾರಂಭವಾದಂತ ನಮ್ ಜಗತ್ತು, ನೀನು ಎಂ ಎಲ್ ಸಿ ಅದೇ, ನಾನು ಎಂ ಎಲ್ ಸಿ ಅದೇ. ನಾವ್ ಎಂ ಎಲ್ ಸಿ ಆದಾಗ ನೀನು ಅನೇಕ ವಿಚಾರಗಳನ್ನ ತೆಗಿತಿದ್ದೆ. ಸಮಾಜಮುಖಿಯಾಗಿ ಎಷ್ಟೋ ವಿಚಾರಗಳನ್ನ ನೀನು ಪ್ರಶ್ನೆಗಳನ್ನ ಹಾಕ್ತಿದ್ದೆ. ನಾನ್ ನಿನ್ನನ್ನ ತುಂಬಾ ಅಪ್ರಿಶಿಯೇಟ್ ಮಾಡ್ತಿದ್ದೆ. ಅದೇ ಅಪ್ರಿಶಿಯೇಷನ್ ನನ್ನ ಹೃದಯದಲ್ಲಿ ಇವತ್ತಿಗೂ ಹಾಗೆ ಇದೆ. ನೀನ್ ಇವತ್ ಕರೆದಾಗ ನಿನ್ ಮನೆ ಇರ್ಬೋದು, ನೀನಿರ್ಬೋದು, ನಿನ್ನ ಸ್ನೇಹ ಇರ್ಬೋದು, ಎಲ್ಲರನ್ನೂ ಕರೆಯುವಂತ ಇಂಥ ಒಂದು ಪ್ರೀತಿಯ ಬಾಂಧವ್ಯ ಇದೆ ಅಲ್ಲ, ಅದು ಎಲ್ಲರಲ್ಲೂ ನಾವು ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ನೀನೊಂದು ವೇದಿಕೆಯನ್ನ ಹಾಕೊಟ್ಟಿದೀಯ, ತುಂಬಾ ಖುಷಿ ಆಗ್ತಿದೆ. ಇವತ್ತಂತೂ ನಮ್ಮನ್ನೆಲ್ಲ ನೀನ್ ಇಷ್ಟು ವರ್ಷ ತನಕ, ನಾನ್ ಮಲಗಿದ್ದೆ ಎರಡೂವರೆ ವರ್ಷ ನಾನ್ ಬೆಡ್ ರಿಡನ್ ಆಗಿದ್ದೆ. ಇವತ್ತು ಆ ಸಾಂಗ್ಸ್ ಗಳನ್ನೆಲ್ಲ ನೀನ್ ಹಾಕ್ದಾಗ ಕುಣಿಬೇಕು ಅಂತ ಅನ್ಸುತ್ತೆ. ನೀನ್ ಕುಣಿಯುವಾಗ ನನ್ಗೆ ನಿನ್ ಜೊತೆಯಲ್ಲಿ ನೃತ್ಯ ಮಾಡ್ಬೇಕು ಅನ್ಸುತ್ತೆ. ಮತ್ತೆ ವಾಪಸ್ ನಮ್ಗ ಆ ಕಾಲಕ್ಕೆ ಕರ್ಕೊಂಡು ಹೋಗ್ಬಿಟ್ಟೆ. ಆ ಕಾಲದಲ್ಲಿ ನಾವು ಹೀಗೆಲ್ಲ ಇದ್ವಿ, ಹೀಗೆ ಇದೇ ಪ್ರೀತಿಯಿಂದ ನಾವು ಇಂಡಸ್ಟ್ರಿಗೆ ಬಂದಾಗ ಒಬ್ರು ಕಂಡ್ರೆ ಒಬ್ರು ಆತ್ಮೀಯತೆಯಿಂದ ಇರ್ತಿದ್ವಿ. ಅದೇ ಪ್ರೀತಿಯನ್ನ ನೀನು ಇವತ್ ನನಗ್ ತೋರ್ಸ್ಕೊಟ್ಟೆ. ಎಲ್ಲರೂ ಸಂಭ್ರಮಿಸ್ಕೊಂಡ್ವಿ, ಮರೆಯಕ್ಕೆ ಆಗೋದಿಲ್ಲ ಕಣೆ. ದೇವ್ರು ನಿನಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ ಎಲ್ಲ ಕೊಡ್ಲಿ. ಇದೇ ತರ ಎಲ್ಲರನ್ನೂ ಕರೀತಾ ಇರು, ಒಟ್ಟಿಗೆ ಸಂಭ್ರಮಿಸ್ಕೊಳ್ಳೋಣ. ನಿನಗೆ ಡಾಕ್ಟ್ರೇಟ್ ಬಂದಿರೋದು ಅದು ನಮಗ್ ಡಾಕ್ಟ್ರೇಟ್ ಬಂದಂತಹ ಸಂತೋಷ. ನಿನಗೆ ಯಾಕೆ ಡಾಕ್ಟ್ರೇಟ್ ಬಂತು ಅಂತಂದ್ರೆ, ನೀನು ಅಷ್ಟು ತಯಾರಿ ಮಾಡ್ಕೊಂಡು ಪ್ರತಿ ಸಮಾಜದಲ್ಲಿ ಇರ್ತಕ್ಕಂಥ ಆ ತಳಮಟ್ಟದಲ್ಲಿ ಇರ್ತಕ್ಕಂಥವರ ಸಮಸ್ಯೆಗಳನ್ನ ಎತ್ತಿ ನೀನು ಪ್ರಶ್ನೆಗಳನ್ನ ಹಾಕ್ತಿದ್ದೆ, ಅದ್ರ ಬಗ್ಗೆ ಚರ್ಚೆಗಳನ್ನ ಮಾಡಿ.
ನಮಸ್ಕಾರ. ಹಾ ತಾರಮ್ಮ ಆ, ಕರೆದ್ರು, ಊಟ ಹಾಕಿದ್ರು, ತುಂಬಾ ಆತ್ಮೀಯವಾಗಿತ್ತು. ಈ ತರ ಎಲ್ಲರನ್ನು ಗುಡ್ಡೆ ಹಾಕೋದು it's not a small thing. ಎಲ್ಲ ದಿಗ್ಗಜರು ಅಂದ್ರೆ ಆ ಭಾರತಿ ಅಮ್ಮ ಇಂದ ಹಿಡಿದು ನಮ್ಗೆ ತನಕ ಎಲ್ಲರನ್ನು ಕರೆದಿದ್ರು. ಆ ಅವ್ರ ಜೊತೆ ಕೆಲಸ ಮಾಡಿ ನನ್ಗೆ ಎರಡ್ ಸಿನಿಮಾದಲ್ಲಿ ಮಾಡಿದೀನಿ, ಮತದಾನ ಮತ್ತೆ ಪ್ಯಾರಿಸ್ ಪ್ರಣಯ. ಆ ತುಂಬಾ ಒಳ್ಳೆ ಅನುಭವ. And she's a very very affectionate person. ಖುಷಿ ಆಯ್ತು ಎಲ್ಲರನ್ನೂ ಈ ತರ ಮೀಟ್ ಮಾಡಿದ್ದು. ಆ, ಒಂದು ಹಬ್ಬ ಅಂದ್ರೆ ಈ ತರ ಇರ್ಬೇಕು ಅಂತ ತೋರ್ಸ್ಕೊಟ್ಟಿದ್ದಾರೆ ಚಿತ್ರರಂಗಕ್ಕೆ. ಆ, ಇದೇ ತರ ಆತ್ಮೀಯವಾಗಿ ಎಲ್ಲರೂ ಮುಂದುವರಿಯೋಣ, ಇವರೇ ನಮ್ಗೆ ದಾರಿದೀಪ ಆಗ್ಲಿ ಅಂತ ಈ ಮೂಲಕ ಹೇಳ್ತೀನಿ.
I love you. ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ತಾರಾ, ಇವತ್ತೆಲ್ಲ ನಿನ್ನನ್ನು ಎಷ್ಟೋ ವರ್ಷಗಳಿಂದ ನಾವು ಒಟ್ಟಿಗೆ ಸಿನಿಮಾದಲ್ಲಿ ಮಾಡಿದ್ವಿ. ನಿನ್ನ ಗುಣ, ಅವತ್ತಿಂದ ಇವತ್ತರೆಗೂ ಅದೇ ತರ ಇದೆ. ಖುಷಿ ಆಗ್ತಿದೆ. ನಿನ್ನನ್ನು ಒಂದ್ ಮಗು ಅನ್ಬೇಕು, ಒಂದೊಂದ್ ತಾಯಿ ಅನ್ಬೇಕು, ಒಂದ್ ಗೆಳತಿ ಅನ್ಬೇಕೋ ಗೊತ್ತಿಲ್ಲ, ಎಲ್ಲಾ ಗುಣಗಳು ಇವತ್ತು ನಿನ್ನಲ್ಲಿ ಅದನ್ನೇ ಉಳಿಸ್ಕೊಂಡಿದ್ದೆ. ಇಷ್ಟು ದೊಡ್ಡ ಕಲಾವಿದೆಯಾಗಿ ನಿನ್ನ ರಾಜಕೀಯದಲ್ಲಿದ್ದು ಎಲ್ಲಾದ್ರಲ್ಲೂ ಇಷ್ಟು ಸಕ್ಸಸ್ ಆದ್ರೂ ನಿನ್ನಲ್ಲಿ ಆ ಮಗು, ಆ ಮಗುತನ, ಆ ಮುಗ್ಧತನ, ಒಳ್ಳೆ ಮನಸ್ಸು ಎಲ್ಲಾನು ಇದೆ. ತುಂಬಾ ಖುಷಿ ಆಗುತ್ತೆ. ಇಷ್ಟು ಕಲಾವಿದ್ರು ಇವತ್ತಿನ ಸೇರ್ಸಿದ್ಯಲ್ಲ, ಖಂಡಿತ ಈ ಸಾಧನೆನ ಯಾರು ಮಾಡಕ್ಕಾಗಲ್ಲ ಅನ್ಸುತ್ತೆ. ನಿನ್ನಿಂದ ನಾವೆಲ್ಲ ಚಿತ್ರರಂಗದವರು ಒಗ್ಗಟ್ಟಾಗಿದ್ದೀವಿ, ಚೆನ್ನಾಗಿದ್ದೀವಿ ಅಂತ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಬಟ್ ಇನ್ನೊಂದು ತುಂಬಾ ಖುಷಿ ಆಗೋದು, ನಿಮ್ಗೆ ಡಾಕ್ಟರೇಟ್ ಬಂದಿರೋದು ತುಂಬಾನೇ ಖುಷಿ ಆಗ್ತಾ ಇದೆ. ಆ ತಾರಾ ಅಂದ್ರೆ ನನ್ಗೊಬ್ಬ ಕಲಾವಿದೆ ಅನ್ಸಲ್ಲ, ನನಗೆ ನನ್ನ ಅಕ್ಕನೇನೋ ನನ್ನ ತಂಗಿನೇನೋ ಆ ತರ ಫೀಲ್ ಆಗುತ್ತೆ ನನ್ಗೆ. ಆ ರಾಘವೇಂದ್ರ ಸ್ವಾಮಿ ನಿನ್ಗೆ ಇನ್ನೂ ಇನ್ನೂ ತುಂಬಾ ದೊಡ್ಡ ಮಟ್ಟದ ಇನ್ಯಾವ್ದಾದ್ರು ಎಲ್ಲಾ ಕನಸುಗಳು ನಿನ್ ಭಗವಂತ ಈಡೇರಿಸಿದಾನೆ ಅಂತ ನನ್ಗೆ ಗೊತ್ತು. ಇನ್ಯಾವ್ದಾದ್ರು ಉಳಿದಿದ್ರು ಅದನ್ನ ನೆರವೇರಿಸ್ಕೊಡ್ಲಿ ಅಂತ ಕೇಳ್ಕೊತೀನಿ. ನಿನ್ನ ಮನಸ್ಸು, ನಿನ್ನ ಜೀವನ ಎಲ್ಲ ಇದೇ ತರ ಇರ್ಲಿ ಅಂತ ಆ ರಾಯರ್ನ ಬೇಡ್ಕೊತೀನಿ.